ಪ್ರಾಪರಾಗಿದೆ. ಸೊ ನಮಸ್ಕಾರ ಫ್ರೆಂಡ್ಸ್, ಇವತ್ತು ನಾನು ಕಂಪ್ಲೀಟಾಗಿ ಇದು ವ್ಲಾಗಿಗೆ ಏನು ಮಾಡ್ತಾಯಿದ್ದೀನಿ, ನಾನು ಮೊನ್ನೆ ಪರ್ಚೇಸ್ ಮಾಡಿ ಬಂದಿದ್ದಲ್ಲ ಅದರದ್ದು ವಿಡಿಯೋ ಫುಲ್ ರಿವ್ಯೂ ಕೊಡ್ತಾಯಿದ್ದೀನಿ. ನೋಡಿಲಿ, ಸ್ಟ್ರೆಚಬಿಲಿಟಿನೂ ಇದೆ, ಹಾಗೆಯೇ ಇಲ್ಲಿನೂ ಅಷ್ಟೇ ತುಂಬ ಇನ್ನರ್ ಇದು ಸಿಕ್ಕಾಪಟ್ಟೆ ತಿಕ್ಕಾಗಿದೆ. ಇನ್ನರಲ್ಲಿ ಈ ರೀತಿ ಇದೆ, ಪೂರ್ತಿ ಸೇಫ್ ಆಗಿದೆ ಅಂತಂದೇ ಹೇಳ್ಬೋದು. ಇನ್ನರಲ್ಲಿ ಈ ರೀತಿ ಇದು ಇದೆ, ಮತ್ತು ಇದು ಫುಲ್ ಮಿಡಿ. ಸೊ ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ಇದನ್ನು ರಿವ್ಯೂ ಎಕ್ಸ್ಪೆಷಲಿ ಏನಕ್ಕೆ ಮಾಡಬೇಕು ಅಂದರೆ, ಇಷ್ಟು ಕಡಿಮೆ ಕಾಸ್ಟ್ಗೆ ನಾನು ಈ ಕ್ವಾಲಿಟಿ ಬರುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ. ಸೊ ನೀವು ಆಗಲೇ ನೋಡಿ ಬಂದಿದ್ದೀರ ಏನು ಕ್ವಾಲಿಟಿ ಇತ್ತು ಅಂತಂದೇಳಿ. ಸೊ ಇದು ಪಾಕೆಟ್ಸ್ ಇದೆ. ಸೊ ನಾನು ಅದಕ್ಕೆ ಏನು ಅಂದ್ಕೊಂಡೆ, ಈ ಪ್ರಾಡಕ್ಟ್ಸ್ ಎಲ್ಲ ರಿವ್ಯೂ ಕೊಟ್ಬಿಟ್ಟು ಆಮೇಲೆ ಅಪ್ಲೋಡ್ ಮಾಡೋಣ ಇದನ್ನ ವಿಡಿಯೋನ, ಯಾಕೆಂದರೆ ಪರ್ಚೇಸ್ ಮಾಡೋರು ಯಾರಾದರೂ ಹೋಗಿ ಪರ್ಚೇಸ್ ಮಾಡಲಿ, ಸೊ ಹೆಲ್ಪ್ ಆಗುತ್ತೆ ಅಂತಂದೇಳಿ ನಾನು ಫಸ್ಟಿಗೆ ಪರ್ಚೇಸ್ ಮಾಡಿದೆ ಅಲ್ಲಿಂದ. ಆಮೇಲೆ ಈ ಕಡೆ ಬಂದು ಒಂದ್ಸಲ ಚೆಕ್ ಮಾಡಿದಾಗ ಬಟ್ಟೆ ಕ್ವಾಲಿಟಿ ನನಗೆ ತುಂಬ ಇಷ್ಟ ಆಯಿತು, ಆಮೇಲೆ ತುಂಬ ಜೆನ್ಯೂನ್ ಪ್ರಾಡಕ್ಟ್ಸ್ ಅಂತ ಅನ್ನಿಸ್ತು. ಸೊ ಹಾಗಾಗಿ ಮತ್ತೆ ಹೋಗ್ಬಿಟ್ಟು ಅವ್ರ ಹತ್ರ ಎಲ್ಲ ಒಂದು ಶಾರ್ಟ್ ವಿಡಿಯೋ ಟೈಪ್ ಮಾಡ್ಕೊಂಬಂದೆ ನಾನು. ಸೊ ಅವ್ರ ಹತ್ರ ಆ್ಯಕ್ಚುಲಿ ಪರ್ಚೇಸ್ ಮಾಡ್ಬೇಕಾದ್ರೆ ನಾನು ವಿಡಿಯೋ ಮಾಡಿಲ್ಲ, ಆಮೇಲೆ ಮಾಡಿದ್ದು. ಸೊ ನಾನು ನನ್ನ ಕ್ವಾಲಿಟಿ ಇಷ್ಟ ಆಗಿಯೇ ಆಮೇಲೆ ಮಾಡಿದ್ದು ಅಂತಂದೇ ಹೇಳ್ಬೋದು. ಎಲ್ಲಿ ತೊಗೊಂಬಂದೆ ಏನು ಅಂತ ನಿಮಗೆ ಈಗ ಆಲ್ರೆಡಿ ಗೊತ್ತಾಗಿದೆ. ಸೊ ಇಲ್ಲಿ ನೋಡಿ, ಇದೊಂದು ಮಿಡಿ ನಾನು ತೊಗೊಂಡ್ಬಂದಿದ್ದೀನಿ. ಫ್ರಂಟ್ ಈ ರೀತಿ ಶೇಪ್ ಇದೆ, ಮತ್ತು ಇಲ್ಲಿ ಒಳಗಡೆ ಇನ್ನೂ ಸಲ ತುಂಬ ಚೆನ್ನಾಗಿದೆ ಅಂತಂದೇ ಹೇಳ್ಬೋದು. ಎಲಾಸ್ಟಿಸಿಟಿನೂ ಅಷ್ಟೇ, ಎಲಾಸ್ಟಿಸಿಟಿ ಆಗಿರ್ಬೋದು, ಇಲ್ಲಿ ಬಟ್ಟೆದು ಈ ಬಟ್ಟೆ ಸ್ಟ್ರೆಚಬಿಲಿಟಿನೂ ಅಷ್ಟೇ, ತುಂಬ ಸ್ಟ್ರೆಚ್ ಆಗುತ್ತೆ ಅಂತಂದು ಹೇಳ್ಬೋದು. ಆ್ಯಕ್ಚುಲಿ ಪ್ರಾಡಕ್ಟ್ ತುಂಬ ಚೆನ್ನಾಗಿದೆ, ಯಾವ ರೀತಿ ಅನ್ನಿಸ್ತು ಅಂತಂದೇಳಿ ತಿಳಿಸೋದನ್ನು ಮರಿಬೇಡಿ. ಹಾಗೆ ನನ್ನ ಮಗಳು ತುಂಬ ಜಾಕೆಟ್ ಜಾಕೆಟ್ ಅಂತ ಇದ್ಲು. ಸೊ ಅದಕ್ಕೋಸ್ಕರ ಈ ಜಾಕೆಟನ್ನು ಪರ್ಚೇಸ್ ಮಾಡಿದ್ದು. ತುಂಬ ದೊಡ್ಡ ಸೈಜೇ ಇದೆ. ಅಂದ್ರೂ ನಾವು ಪರ್ಚೇಸ್ ಮಾಡಿದ್ದು ಏನಕ್ಕೆ ಅಂತಂದರೆ ಕ್ವಾಲಿಟಿ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಇದೇ ಸೇಮ್ ಜಾಕೆಟನ್ನು ನಾವು ಮೊನ್ನೆ ಒಂದು ಸಲ ಶಾಪಲ್ಲಿ ಕೇಳಿ 450 ಅಂತ ಅಂದ್ರೆ ನೋಡಿ, ವಿತ್ ಟ್ಯಾಕ್ಸ್ ಸಮೇತನೇ ಇದೆ. ಟ್ಯಾಕ್ಸ್ ಇಲ್ಲದೆ ಇರೋ ರೀತಿ ಇಲ್ಲವೇ ಇಲ್ಲ, ವಿತ್ ಟ್ಯಾಕ್ಸೇ ಇದೆ. ಸೊ ತುಂಬ ಹೆವಿ ಪ್ರಾಡಕ್ಟ್ ಇದೆ. ಮತ್ತು ಇದು ಜಸ್ಟ್ 350 300 ಅಂತಂದರೆ ನನಗೆ ನಿಜವಾಗ್ಲೂ ನಂಬೋಕ್ಕಾಗಲ್ಲ, ಅದಕ್ಕೋಸ್ಕರ ಶಾಪ್ ಮಾಡಿ ತೊಗೊಂಡಿದ್ದು. ಆಮೇಲೆ ಇನ್ನೂ ಅಲ್ಲಿ ಹೋಗಿರೋಂಥ ಸ್ಪೇಸಲ್ಲಿ ಈ ಥರನಾ ಅಂತ ಅನ್ನಿಸ್ಬೋದು, ಬಟ್ ನೋಡಿ, ಇದು ನನ್ನ ಸಣ್ಣ ಮಗಳಿಗೆ ಜಾಕೆಟು. ಇಲ್ಲಿ ಪ್ರಿಂಟ್ ಆಗಿರ್ಬೋದು, ಪ್ರತಿಯೊಂದು ಸಖತ್ತಾಗಿದೆ. ಇದರಲ್ಲೂ ಟ್ಯಾಗ್ ಇತ್ತು, ನನ್ನ ಮಗಳು ಕಿತ್ತಾಕಿದ್ದಾಳೆ. ಬಟನ್ಸಿಂದ ಹಿಡಿದು ಡೀಟೇಲ್ಡ್ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೀವಿಲ್ಲಿ ಚೆಕ್ ಮಾಡ್ಬೋದು. ಸೊ ಒಂದೇನಾದ್ರು ಸಣ್ಣ ಪುಟ್ಟ ಮಿಸ್ಟೇಕ್ ಆಗಿರುತ್ತೆ, ಅದಕ್ಕೆ ಇದು ಮಾಡಿರ್ತಾರೆ. ಈ ಎಲ್ಲೂ ಏನು ಪ್ರಾಡಕ್ಟ್ ಈ ನೀವೇ ನೋಡ್ತಾ ಇದ್ದೀರಾ, ಎಲ್ಲೂ ಏನು ಡಿಫ್ರೆನ್ಸ್ ಅನ್ನಿಸ್ತಾ ಇಲ್ಲ. ಸೊ ಎಲ್ಲ ಸಖತ್ತಾಗಿದೆ ಅಂತಂದೇ ಹೇಳ್ಬೋದು. ಒಂದು ಬಟನ್ಸಿಂದ ಹಿಡಿದು ಪ್ರತಿಯೊಂದೂ ಕ್ವಾಲಿಟಿ ಮಾತ್ರ ಸೂಪರಾಗಿದೆ. ಫಿಟ್ಟಿಂಗು ಅಷ್ಟೇ ನಮಗೆ ತುಂಬ ಇಷ್ಟ ಆಯಿತು ಅಂತಂದೇಳಿ ತೊಗೊಂಬಂದಿದ್ದು. ಇದು ಆಗಲೇ ಇದು ನನ್ನ ದೊಡ್ಡ ಮಗಳಿಗೆ ಜಾಕೆಟು ಮತ್ತು ಇದು ನನ್ನ ಸಣ್ಣ ಮಗಳಿಗೆ. ಪ್ರಾಡಕ್ಟ್ ಕ್ವಾಲಿಟಿ ಸಖತ್ತಾಗಿದೆ. ಆಮೇಲೆ ಜೀನ್ಸ್ ಮುಗಿಸ್ಬಿಡ್ತೀನಿ, ಆಮೇಲೆ ಬೇರೆ ತೋರಿಸ್ತೀನಿ. ಇದು ಬಂದ್ಬಿಟ್ಟು ನನ್ನ ಎರಡನೇ ಮಗಳಿಗೆ. ಮಮ್ಮಿ ನನಗೆ ಇದು ಬೇಕು ಶಾರ್ಟ್ಸ್ ಅಂತ ಅಂದ್ಲು. ಇದು ಅಷ್ಟೇ ತುಂಬ ಎಲಾಸ್ಟಿಸಿಟಿ ಇದೆ ನೋಡಿ, ಸ್ಟ್ರೆಚ್ ಆಗುತ್ತೆ. ಹಾಗೆಯೇ ಇಲ್ಲೂ ಅಷ್ಟೇ ಸಿಕ್ಕಾಪಟ್ಟೆ ಸ್ಟ್ರೆಚ್ ಆಗುತ್ತೆ. ಸ್ಟ್ರೆಚಬಿಲಿಟಿ ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿ ಇಷ್ಟ ಆಯಿತು ಅಂತಂದೇ ಅನ್ಬೋದು. ಈ ವರ್ಕಿಂದ ಹಿಡಿದು ಪ್ರತಿಯೊಂದು ತುಂಬ ಚೆನ್ನಾಗಿದೆ. ಇದು 200 ಆ್ಯಕ್ಚುಲಿ ತೊಗೊಂಬಂದಿದ್ದು. ಇದು ಮತ್ತು ಈ ಮಿಡಿ ಇದು 200 ನೋಡಿರಿ. ನಿಮಗೆ ಸ್ಟ್ರೆಚ್ ಮಾಡಿ ತೋರಿಸ್ತಾ ಇರೋ ಉದ್ದೇಶ ಏನಂದರೆ ಅದು ಸ್ಟ್ರೆಚಬಿಲಿಟಿ ನಿಮಗೆ ಗೊತ್ತಾಗಲಿ ಅಂತ. ಇಷ್ಟ ಇದೆ, ಸ್ಟ್ರೆಚಬಿಲಿಟಿ ಇದೆ, ಬಟ್ಟೆ ಕ್ವಾಲಿಟಿ ಸಖತ್ತಾಗಿದೆ ಅಂತಂದೇ ಹೇಳ್ಬೋದು. ನೋಡಿದ್ರಲ್ವಾ, ಗೊತ್ತಾಯ್ತಲ್ವಾ, ಸ್ಟ್ರೆಚಬಿಲಿಟಿ ಸಖತ್ತಾಗಿದೆ. ಹೋಗಿ ಶಾಪ್ ಮಾಡೋರಿದ್ದರೆ ಹೋಗಿ ಶಾಪ್ ಮಾಡಿ. 200, ಇದು 200, ಇದು 200, ಇದು ಜಾಕೆಟ್ 300, 350 ಹೇಳಿದವರು. ಸೊ ಆರಾಮ್ಸೆ ಕೊಡ್ಬೋದು ಅಂತ ಅನ್ನಿಸ್ತು. ಇದೂ ಅಷ್ಟೇ, ಈ ಫಸ್ಟ್ ಮಿಡಿ ಏನು ತೋರಿಸಿದ್ನಲ್ಲ, ಇದು ಆ್ಯಕ್ಚುಲಿ 250 ಇದು. ಸೊ ಒಂದೊಂದು ಸೈಜ್ ಮೇಲೆ ಹೋಗುತ್ತೆ, ಬಟ್ ತುಂಬ ಮಿಡಿಗಳಾಗಿರ್ಬೋದು, ತುಂಬ ಚೆನ್ನಾಗಿತ್ತು ಕಲೆಕ್ಷನ್ಸು. ಟೋಟಲಾಗಿಯೇ 300, 350 ಮಾತ್ರನೇ ರೇಂಜಲ್ಲಿರೋದು. 500ಗಿಂತ ತುಂಬ ಕಾಸ್ಟ್ಲಿ ಇರಲಿಲ್ಲ. ಇವೇ ಪ್ರಾಡಕ್ಟ್ಸ್ನ ಸೇಮ್ ನಾವು ಶಾಪಲ್ಲಿ ಪರ್ಚೇಸ್ ಮಾಡ್ತೀವಿ ಅಂದರೆ ಸಿಕ್ಕಾಪಟ್ಟೆ ಹೆವಿ ಇರುತ್ತೆ. ಮತ್ತು ಇದು ಪ್ಲಾಜೋ ಪ್ಯಾಂಟ್. ಇದು ಆ್ಯಕ್ಚುಲಿ ನೋಡಿ ಈ ರೀತಿ ಇದೆ. ಎಲಾಸ್ಟಿಸಿಟಿನೂ ಅಷ್ಟೇ, ಇಷ್ಟು ಎಲಾಸ್ಟಿಸಿಟಿ ಇದೆ. ನನಗೆ ಬಟ್ಟೆ ನೋಡಿದ ತಕ್ಷಣ ತುಂಬ ಇಷ್ಟ ಆಯಿತು. ಇದು ರೇಯನ್ ಕ್ಲಾತ್, ಇದು ಒಂದು ಚೂರು ಟ್ರಾನ್ಸ್ಪರೆನ್ಸಿನೂ ಇಲ್ಲ. ಸ್ಟಿಚ್ಚಿಂಗಲ್ಲಿ ಫಿನಿಶಿಂಗ್ ಅಷ್ಟು ಪ್ರಾಪರಾಗಿಲ್ಲ ಅಂತಂದೇ ಹೇಳ್ತೀನಿ. ಬಟ್ 200ಗೆ ಇದು ಬಟ್ಟೆ ಕಾಸ್ಟ್ ಇದೆ ಆ್ಯಕ್ಚುಲಿ 200. ಅದ್ರ ಮೇಲೆ ಸ್ಟಿಚ್ಚಿಂಗು ನಾವು ಒಂದು 30 ರೂಪಾಯಿ ಕೊಟ್ಟು ಒಂದೊಂದು ಹೊಲಿಗೆ ಹೊಲ್ಸಿದ್ರು ಅಂದರೆ ಲೂಸ್ ಇದೆ ಅಂತಲ್ಲ, ಬಟ್ ಬಟ್ಟೆ ಸ್ಟಿಚ್ಚಿಂಗ್ ಫಿನಿಶಿಂಗ್ ಒಂದು ಸ್ವಲ್ಪ ಇಲ್ಲ ಅಷ್ಟೇ. ಇಲ್ಲಿ ಎಂಡಿಂಗ್ ಒಂದು ಸ್ಟಿಚ್ಚಿಂಗ್ ಬರುತ್ತಲ್ಲ, ಅದು ಫಿನಿಶಿಂಗ್ ಇಲ್ಲ. ಇನ್ನು ಬಿಟ್ಟರೆ ಇನ್ನು ಇಲ್ಲಿರೋ ಎಲ್ಲ ಸ್ಟಿಚ್ಚಿಂಗು ತುಂಬ ಪ್ರಾಪರಾಗಿದೆ ಅಂತಂದೇ ಹೇಳ್ಬೋದು. ನೋಡಿ, ಇದು ಕೆಳಗಡೆ ಫ್ಲೇರ್ ಇಷ್ಟಾಗಲ ಬರುತ್ತೆ. ಮತ್ತು ಇದು ವೇಸ್ಟು ತುಂಬ ಸ್ಪೇಸಿಯಸ್ ಅನಿಸುತ್ತೆ, ಅಂದರೆ ತುಂಬ ಎಷ್ಟಿರಬೇಕೋ ಅಷ್ಟಿದೆ. ಸೊ ನಾನು ಇದನ್ನು 200 ಒಂದು ಪೀಸಲ್ಲಿ, ಇದಕ್ಕೆ 2 ಪೀಸ್ ತೊಗೊಂಬಂದೆ. ಇದು ಯಾವ ರೀತಿ ಅಂದರೆ ಕಟ್ ಪೀಸ್ ಟೈಪಲ್ಲಿ ಇರುತ್ತೆ. ಈ ಕಟ್ ಪೀಸ್ ಬರೋದು ತುಂಬ ನಾರ್ಮಲ್ ಅಲ್ವಾ. ಸೊ ಇಂಥದ್ರಲ್ಲಿ 2 ಪೀಸ್ ತೊಗೊಂಬಂದೆ ನಾನು ಆ್ಯಕ್ಚುಲಿ. ನೋಡಿ ಬಾ ನೋಡಿ, ಇಲ್ಲಿ ತುಂಬ ಫ್ರೀ ಅಂತ ಅನಿಸ್ತು. ಆಮೇಲೆ ಸ್ಟಿಚಿಂಗ್ ಎಲ್ಲ ತುಂಬ ಪ್ರಾಪರಾಗಿದೆ ಅಂತಂದೇ ಹೇಳ್ಬೋದು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸೊ ಹಾಗಾಗಿ ತಗೊಂಬಂದೆ. ಇದು ಫ್ಲೇರು, ಪ್ಯಾಂಟಿಂದು ಫ್ಲೇರ್ ಇದು, ಇಷ್ಟು ಫ್ಲೇರ್ ಇದೆ. ಬಟ್ಟೆ ಅಂತೂ ಸಖತ್ತಾಗಿದೆ ಅಂತಂದೇ ಹೇಳ್ಬೋದು. ಅದೇ ಹೇಳಿದ್ನಲ್ಲ, ಸ್ಟಿಚಿಂಗ್ ಪ್ರಾಪರ್ ಇದೆ, ಬಟ್ ಈ ಎಂಡಿಂಗ್ ಸ್ಟಿಚಿಂಗ್ ಇನ್ನೊಂದು ಎಮ್ಮಿಂಗ್ ಟೈಪ್ ಇದನ್ನು ಸ್ಟಿಚ್ ಮಾಡ್ತಾರಲ್ಲ, ಅದೊಂದಿಲ್ಲ, ತುಂಬ ಪ್ರಾಪರಾಗಿದೆ. ಸೊ ಇದಿಷ್ಟು ನಾನು ಮೊನ್ನೆ ಶಾಪ್ ಮಾಡಿದಂತಹ ಬಟ್ಟೆ ಕಲೆಕ್ಷನ್. ಯಾಕೆಂದರೆ ನಾನು ಶಾಪ್ ಮಾಡ್ಕೊಂಬಂದಿಲ್ಲ, ಇದಿಷ್ಟು ಕಲೆಕ್ಷನ್ ನಿಮಗೆ ಯಾವ ರೀತಿ ಅನಿಸ್ತು, ಇಷ್ಟ ಆಯಿತು ಅಂದರೆ ಹೋಗಿ ಶಾಪ್ ಮಾಡಿ. ನಮ್ಮ ಹಿಂದೂ ಮಹಾಗಣಪತಿ ಇದೆಲ್ಲ ಅಲ್ಲೇ ಪಕ್ಕದಲ್ಲೇ ಇರೋದು. ಈವ್ನಿಂಗ್ ಟೈಮಲ್ಲಿ ಡೆಫಿನೆಟ್ಲಿ ಓಪನ್ ಇರುತ್ತೆ, ಹೋಗಿ ಶಾಪ್ ಮಾಡ್ಕೊಂಬನ್ನಿ. ಅಂದರೆ ಲೋಕಲ್ ಶಾಪ್ಸು ಯಾವ ರೀತಿ ಹಾಕಿರುತ್ತೆ ಏನು ಅಂತಂದೇಳಿ ಇದು ಮಾಡ್ಕೊಳಕ್ಕೆ ಹೋಗ್ಬೇಡಿ, ಕ್ವಾಲಿಟಿ ಚೆಕ್ ಮಾಡ್ಕೊಂಡು ತೊಗೊಂಬನ್ನಿ. ನಿಜವಾಗ್ಲೂ ವರ್ತ್ ಬೈಯಿಂಗ್ ಅಂತಲೇ ಅನ್ನಿಸ್ತು. ಇದು ಇಷ್ಟು ಸೇರಿ 1600 ಚಿಲ್ಲರೆ ಆಯಿತು, 1700 ಆಯಿತು. ಈ 1700ಕ್ಕೆ ಇಷ್ಟು ಬಟ್ಟೆ ಹೆಂಗೆ ಬರುತ್ತಲ್ವಾ? ಸೊ ಯಾವ ರೀತಿ ಕಲೆಕ್ಷನ್ ಯಾವ ರೀತಿ ಅನ್ನಿಸ್ತು, ಶಾಪಿಂಗ್ ಯಾವ ರೀತಿ ರಿವ್ಯೂ ಅನ್ನಿಸ್ತು ಅಂತಂದೇಳಿ ತಿಳಿಸೋದನ್ನು ಮರಿಬೇಡಿ friend. Bye, take care. Channel visit ಮಾಡಿ, ವಿಡಿಯೋಸ್ ನೋಡಿ. ಈ ವಿಡಿಯೋ ಸ್ವಲ್ಪ ನಿಮಗೆ ಯೂಸ್ಫುಲ್ ಅನ್ನಿಸ್ತು ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. Bye, take care.